ನಮಸ್ಕಾರ. ಹರಪನಹಳ್ಳಿ ಭೀಮವ್ವ ಅವ್ರ ಬಗ್ಗೆ ಮಾಡುವಾಗಲೇ ನಾನು ಗಲಗಲಿ ಅವನವ್ರ ಬಗ್ಗೆ ಹೇಳಿದ್ದೆ. ನನಗೆ ಎಲ್ಲ ಗಲಗಲಿ ಅವನವರ ಯಾವ ಪುಸ್ತಕವೂ ಲಭ್ಯವಿಲ್ಲವಾಗಿ ನಾನೇ ಬರೆದ ಒಂದು ವಿಮರ್ಶೆ ಇದೆ, ಸಬರದ ಅವರು ಬರೆದ ನಾಟಕದ ವಿಮರ್ಶೆ, ಮತ್ತೊಬ್ಬ ರಾಧೆ ಎನ್ನುವಂತಹ ನಾಟಕ. ಇದನ್ನು ನಿನ್ನೆ ಹೇಳಿದ್ದೆ ನಾನು. ಈ ಲೇಖನವನ್ನು ನಾನು ಓದ್ಬಿಡ್ತೀನಿ, ಇದರಲ್ಲಿ ಗಲಗಲಿ ಅವನವರ ಬಗ್ಗೆ ಬರುತ್ತೆ. ಲೇಖನನ ಅಲ್ಲೊಂಚೂರು ಇಲ್ಲೊಂಚೂರು ಓದೋಕ್ಕೆ ಸಾಧ್ಯವಿಲ್ಲವಾಗಿ ಭಾಳ ಚಿಕ್ಕ ಲೇಖನ ಆಗಿ ನಾನು ಇದನ್ನು ಪೂರ್ತಿ ಓದ್ತೀನಿ. ನಾನು ಅಕಸ್ಮಾತ್ ಇದರಲ್ಲಿ ಗೂಗಲಲ್ಲಿ ಏನಾರು ಕಂಡ್ರೆ ಆಮೇಲೆ ನೋಡೋಣ. ನಾನು ಸಬರದ ಬಗ್ಗೆ ಮೊದಲು ಹೇಳಬೇಕು, ಯಾಕೆಂದರೆ ಅವರದ್ದು ನಾಟಕ ನಾನು ಮಾತಾಡ್ತಾ ಇರೋದು. ಈ ನಾಡು ಕಂಡ ಅಪರೂಪದ ಪ್ರತಿಭೆ ಸಬರದ. ನಡೆದಾಡುವ ವಿಶ್ವಕೋಶದಂತಿರುವ ಇವರು ತಮ್ಮ ಸಮೀಪ ಬಂದವರಲ್ಲೂ ಪಾಂಡಿತ್ಯದ ಸೃಜನಶೀಲತೆಯ ಚೈತನ್ಯವನ್ನು ಹರಿಸಬಲ್ಲರು. 60 ಎಂಬ ಅರಿವೇ ಹತ್ತದಂತೆ ಸದಾ ಪುಟಿಯುವ ಸಬರದರ ಮತ್ತೊಬ್ಬ ರಾಧೆ ಎಂಬ ಹೊಸ ನಾಟಕಕ್ಕೆ ನನ್ನ ಅಭಿಪ್ರಾಯ ಕೇಳಿರುವುದು ನನಗೆ ವೈಯಕ್ತಿಕವಾಗಿ ತುಂಬ ಸಂತಸದ ಸಂಗತಿಯಾಗಿದೆ. ಇದಕ್ಕಾಗಿ ನಾನು ಮೊದಲು ನನ್ನ ಕೃತಜ್ಞತೆಗಳನ್ನು ಅರ್ಪಿಸಲು ಇಚ್ಛಿಸುತ್ತೇನೆ. ಸಬರದ ಅವರ ಒಟ್ಟು 160 ಕೃತಿಗಳು ಇದುವರೆಗೆ ಪ್ರಕಟವಾಗಿವೆ. ಎಲ್ಲ ಕ್ಷೇತ್ರಗಳಲ್ಲೂ ಕೈಯಾಡಿಸಿರುವ ಅವರಿಗೆ ಇಂಥದ್ದು ಗೊತ್ತು, ಇಂಥದ್ದು ಗೊತ್ತಿಲ್ಲ ಎಂದು ಹೇಳುವುದೇ ಕಷ್ಟ. ಎಲ್ಲದರಲ್ಲೂ ಅಗಾಧ ಪಾಂಡಿತ್ಯ, ಆಳವಾದ ಅಧ್ಯಯನ, ಕಠಿಣ ಪರಿಶ್ರಮ, ಕುಂದದ ಉತ್ಸಾಹ ಇವು ಎದ್ದು ತೋರುತ್ತವೆ. ಈ ಮಾತು ಅವರ ನಾಟಕಗಳಿಗೂ ಅನ್ವಯ. ಇದುವರೆಗೆ ಅವರ 12 ನಾಟಕಗಳು ಪ್ರಕಟವಾಗಿವೆ. 1977ರಲ್ಲಿ ಪ್ರಕಟವಾದ ಪ್ರತಿರೂಪದಿಂದ ಹಿಡಿದು 2005ರಲ್ಲಿ ಪ್ರಕಟವಾದ 4 ಏಕಾಂಕ ನಾಟಕಗಳು ಎಂಬ ಕೃತಿಯವರೆಗೆ ಅವರ ನಾಟಕ ಯಾತ್ರೆ ಸಾಗಿದೆ. ಇದರಲ್ಲಿ 12 ಬೀದಿ ನಾಟಕಗಳು ಇವೆ. ಇವುಗಳಲ್ಲಿ ಹಲವು ಪಠ್ಯವಾಗಿವೆ. ನಾಟಕಗಳನ್ನು ಬರೆದು ನಿರ್ದೇಶಿಸಿ ನಟನಾಗಿ ಅಭಿನಯಿಸಿರುವ ಸಬರದ ಅವರ ಇತ್ತೀಚಿನ ಈ ನಾಟಕ ಉತ್ತರ ಕರ್ನಾಟಕದ ಭಾಷೆಯಲ್ಲಿದ್ದು ಸೊಗಡು ನೀಡಿದೆ. ಮೇಳದವರು ಸೇರಿ 17 ಮಂದಿ ಪಾತ್ರಧಾರಿಗಳಿದ್ದು ರಂಗಪರಿಕರಗಳು, ರಂಗಸೂಚನೆಗಳು ಸೂಕ್ತವಾಗಿವೆ. ಕನ್ನಡ ಸಾಹಿತ್ಯ ಚರಿತ್ರೆಯ ಮುಖ್ಯವಾಹಿನಿಯಲ್ಲಿ ಅಲ್ಲೊಬ್ಬ ಅಕ್ಕ, ಇಲ್ಲೊಬ್ಬ ಅಮ್ಮ. ಅಕ್ಕ ಅಂದರೆ ಅಕ್ಕ ಮಹಾದೇವಿ, ಅಮ್ಮ ಅಂದರೆ ಸಂಚಿ ಹೊನ್ನಮ್ಮ ಅಂತ. ಇವರನ್ನು ಬಿಟ್ಟರೆ ಮಹಿಳೆಯರ ಪ್ರಸ್ತಾಪವಾಗುವುದೇ ಇಲ್ಲ. ತೀರಾ ಇತ್ತೀಚೆಗಷ್ಟೇ ಅಕ್ಕನ ಸಮಕಾಲೀನರಾಗಿದ್ದ ಒಂದಷ್ಟು ಮಂದಿ ಅಂದರೆ 33 ಮಂದಿ ಅಂತ ನಾವು ಹೇಳಬಹುದು, ಶರಣೆಯರು ಬೆಳಕಿಗೆ ಬಂದರು. ಒಂದಷ್ಟು ಮಂದಿ ಕೀರ್ತನಕಾರ್ತಿಯರು ಬೆಳಕಿಗೆ ಬಂದರು ಅಂತಂತಾರೆ. ನಾನು ನಿನ್ನೆ 500 ಅನ್ನುವ ಒಂದು ಫಿಗರ್ ಅಂತೂ ಹೇಳಿದ್ದೀನಿ. ಅದು ಎಷ್ಟು ಮಟ್ಟಕ್ಕೆ ಖಚಿತವೋ ಇಲ್ವೋ ಗೊತ್ತಿಲ್ಲ. ಒಂದಷ್ಟು ಮಂದಿ ಹೊಸಗನ್ನಡ ನವೋದಯ ಹಂತದ ಲೇಖಕಿಯರು ಬೆಳಕಿಗೆ ಬಂದರು. ಅವರು 13 ಅಂತಿದ್ವಿ ಮೊದಲು, ಈಗ ಇಲ್ಲ, ಅವರು ಒಂದು 60-70 ಜನ ಇದ್ದಾರಂತೆ. ವಚನಕಾರರೆಂದರೆ ಬಸವಣ್ಣ, ಅಕ್ಕ, ಅಲ್ಲಮ ಅನ್ನುತ್ತಿದ್ದ ಕಾಲ ಮುಗಿದು, ಕೀರ್ತನಕಾರರೆಂದರೆ ಪುರಂದರ, ಕನಕ ಅನ್ನುತ್ತಿದ್ದ ಕಾಲ ಮುಗಿದು, ಈಗ ಅಸಂಖ್ಯಾತ ವಚನಕಾರರು, ಕೀರ್ತನಕಾರರು ದಾಖಲಾಗಿದ್ದಾರೆ. ಅಷ್ಟೇ ಅಲ್ಲ, ಪ್ರತಿ ಶತಮಾನದಲ್ಲೂ ವಚನಗಳು, ಕೀರ್ತನೆಗಳು ರಚಿತವಾಗಿರುವ, ಈಗಲೂ ರಚಿತವಾಗುತ್ತಿರುವ ದಾಖಲೆಗಳಿವೆ. ವಚನಕಾರ್ತಿಯರು ಇರುವಂತೆಯೇ ಕೀರ್ತನಕಾರ್ತಿಯರು ಇರುವ ಹಿನ್ನೆಲೆಯಲ್ಲಿ ಇದುವರೆಗೆ ಹರಪನಹಳ್ಳಿ ಭೀಮವ್ವನನ್ನು ಮೊದಲ ಕೀರ್ತನಕಾರ್ತಿ ಎನ್ನಲಾಗುತ್ತಿತ್ತು. ಆದರೆ ಡಾಕ್ಟರ್ ಸಬರದ ಅವರು ಅವಳಿಗಿಂತ 30 ವರ್ಷ ಮುಂಚೆ ಇದ್ದ ಗಲಗಲಿ ಅವ್ವ ಎಂಬ ಕೀರ್ತನಕಾರ್ತಿಯ ಬಗ್ಗೆ ಒಂದು ನಾಟಕವನ್ನೇ ಬರೆದಿದ್ದಾರೆ. 2 ತಾಸುಗಳ ಅಭಿನಯ ಕೇಳುವ ಈ 104 ಪುಟಗಳ ನಾಟಕವು ರಮಾದೇವಿ ಅಥವಾ ರಮಾಬಾಯಿ ಅಥವಾ ರಮಾ ಅಂತ ಎಂಬ ಹುಟ್ಟು ಹೆಸರಿನ, ಅವಳ ಹುಟ್ಟು ಹೆಸರು ಅದು, ತಂದೆ ತಾಯಿ ಇಟ್ಟ ಹೆಸರು. ಶಮೀಯ ರಸ ಅನ್ನೋದು ಅವಳ ಅಂಕಿತ.
ಹರಪನಹಳ್ಳಿ ಭೀಮವ್ವಂಗೂ ಒಂದು ಅಂಕಿತ ಇತ್ತಲ್ಲ ನಿನ್ನೆ, ಅದೇ ಥರ ಶಮಿಯರಸ ಎಂಬ ಅಂಕಿತದಲ್ಲಿ ಗಲಗಲಿ ಅವನವರು ಬರೆದ ಈಗ ಪ್ರಕಟವಾಗಿರುವ 300 ಕೀರ್ತನೆಗಳನ್ನು ಆಧರಿಸಿ, ನೋಡಿ ಆಗಲೇ ಒಬ್ಬರು 300 ಕೀರ್ತನೆಗಳ ಪುಸ್ತಕ ಬಂದಿದೆ, ರಚಿತವಾದ 15 ದೃಶ್ಯಗಳ ನಾಟಕ ಇದಾಗಿದೆ. ಗಲಗಲಿ ಎಂಬ ಊರಿನ ಇದು ಕತೆ, ಇವರಿಗೆ ಅವ್ವನವರ ಕತೆ. ಗಲಗಲಿ ಎಂಬ ಊರಿನ ಮುದುಗಲ್ಲಾಚಾರ್ಯ ಎಂಬ 4 ಮಕ್ಕಳ ತಂದೆಯಾದ ಹೆಂಡತಿಯನ್ನು ಕಳೆದುಕೊಂಡಿರುವ 90 ವರ್ಷದ ಮುದುಕ. 12 ವರ್ಷದ ಸುಂದರಿಯಾದ ರಮಾ ಈತನ ಕಣ್ಣಿಗೆ ಬೀಳುತ್ತಾಳೆ. ದೇವಸ್ಥಾನಕ್ಕೆ ಗೆಳತಿಯರೊಂದಿಗೆ ಬಂದಿದ್ದ ರಮಾ ತನ್ನ ಪೂಜಾ ಕೈಂಕರ್ಯಕ್ಕೆ ಸಹಾಯವಾಗುತ್ತಾಳೆ ಎಂಬ ನೆಪವೊಡ್ಡಿ, ನಾನು ಪೂಜೆ ಮಾಡಬೇಕಲ್ಲ, ಸಹಾಯ ಮಾಡೋಕ್ಕೆ ಹೆಂಡತಿ ಇಲ್ವಲ್ಲ, ಇವಳನ್ನು ಮದುವೆ ಆಗ್ತೀನಿ ಅಂತ ಅವನ ಮುದುಕ. ರಮಾಳ ತಂದೆ ಶ್ಯಾಮಾಚಾರ್ಯನ್ನು ಬಲವಂತವಾಗಿ ಒಪ್ಪಿಸಿ ಕರೆದೊಯ್ದು ಮದುವೆಯಾಗುತ್ತಾನೆ. ಮದುವೆಯ ದೃಶ್ಯವನ್ನು ವೈಭವೋಪೇತವಾಗಿ ರಂಗದ ಮೇಲೆ ತೋರಿಸಲಾಗಿದೆ. ಅದಾದ 8 ದಿನಕ್ಕೆ ಮುದುಗಲ್ಲಾಚಾರ್ಯ ಸಾಯುತ್ತಾನೆ. ಸಾಂಪ್ರದಾಯಿಕವಾಗಿ ವಿಧವೆಯಾಗುವ ಎಲ್ಲ ಕೈಂಕರ್ಯಗಳೂ ನಡೆಯುತ್ತವೆ. ಭಾರತೀಯ ಇತಿಹಾಸದಲ್ಲಿ ಈ ಬಾಲ ವಿಧವೆಯರ ಗೋಳಿನ ಕತೆ ಅತ್ಯಂತ ಸಾಮಾನ್ಯ. ಅವರ ಬಹಿರಂಗದ ವೇಷವನ್ನು ಟೀಕಿಸುವವರು, ಆತಂಕಪಟ್ಟಿರುವವರು, ಸುಧಾರಣೆಗೆ ಪ್ರಯತ್ನಿಸಿದವರು, ಬ್ರಿಟಿಷರೂ ಸೇರಿದಂತೆ ಹಲವರು. ಆದರೆ ಅವರ ಅಂತರಂಗದ ದುಃಖದ ಅನಾವರಣ ಅದು ಅವರೇ ಹೇಳಿಕೊಂಡಂತೆ ಕನ್ನಡ ಸಾಹಿತ್ಯದಲ್ಲಿ ಇಲ್ಲ. ಶಿವರಾಮ ಕಾರಂತರ ಮೂಕಜ್ಜಿಯ ಕನಸುಗಳು ಅಂತಹ ಒಂದೆರಡು ಅಪವಾದವನ್ನು ಬಿಟ್ಟರೆ. 19ನೇ ಶತಮಾನದ ಪ್ರಾರಂಭಕ್ಕೆ ನಂಜನಗೂಡು ತಿರುಮಲಾಂಬ ಬರೆದ ಮಾತುಗಳಾಗಲಿ, ಆರ್ ಕಲ್ಯಾಣಮ್ಮ ಅವರು ಬರೆದ ಮಾತುಗಳಾಗಲಿ ಬೆಳಕಿಗೆ ಬಂದುದು ವಿಜಯ ದಬ್ಬೆ ಮತ್ತು ಸುಮಿತ್ರಾಬಾಯಿಯವರು ಅವರ ಬಗ್ಗೆ ಉತ್ಖನನ ನಡೆಸಿದಾಗಲೇ. ಈ ವಿಷಯವನ್ನು ನಾನು ಬೇರೆ ಬೇರೆ ವಿಡಿಯೋಗಳಲ್ಲಿ ಪ್ರಸ್ತಾಪ ಮಾಡಿದ್ದೀನಿ. ಈ ಹಿನ್ನೆಲೆಯಲ್ಲಿ 42ರ ವಯಸ್ಸಿನ ಗಲಗಲಿ ಅವ್ವ ಪುಣೆಯ ಮಹಾರಾಜರ ಸಭೆಯಲ್ಲಿ, ಅದು 12 ವರ್ಷದ್ದು ವಿಧವೆ ಕತೆ ಆಯಿತು ಅದು. ಈಗ ಈಗ ಅವಳಿಗೆ 42 ವಯಸ್ಸಾಗುತ್ತೆ. ಇವಳು ಪುಣೆಯ ಮಹಾರಾಜರ ಸಭೆಯಲ್ಲಿ, ಅದು ಕೀರ್ತನೆ ಬರೆದಿದ್ದು ಒಂದು ಹಂತ, ಇದು ಎರಡನೇ ಹಂತ. ಪುಣೆಯ ಮಹಾರಾಜರ ಸಭೆ, ನಿನ್ನೆ ನಾನು ಚಾಮರಾಜ ಒಡೆಯರ್ ಅಂತ ಹೇಳಿದ್ದೆ, ಹೇಳುವಾಗಲೇ ನಂಗೆ ಸ್ವಲ್ಪ ಒಂದು ಗೊಂದಲ ಆಗ್ತಾಯಿತ್ತು. ಇಲ್ಲಿ ತಪ್ಪನ್ನು ತಿದ್ಕೊಂಡು ಬಿಡ್ತಾ ಇದ್ದೀನಿ, ನಿನ್ನೆ ಮಾಡಿದ ತಪ್ಪನ್ನು. ಪುಣೆಯ ಮಹಾರಾಜರ ಸಭೆ ಅದು, ಯಾಕೆಂದರೆ ಮಹಾರಾಷ್ಟ್ರ ಬಾರ್ಡ್ರು ಅಥವಾ ಕನ್ನಡದಲ್ಲೇ ಬರೆದಿರೋದು. ಆದ್ದರಿಂದ ಪುಣೆಯ ಮಹಾರಾಜರ ಸಭೆಯಲ್ಲಿ ಸನಾತನ ಭಾರತೀಯ ಧರ್ಮವನ್ನು ಪ್ರತಿಪಾದಿಸುವ ಶುಷ್ಕ ಪಂಡಿತರೊಂದಿಗೆ ವಾದಿಸುವಾಗ ಎಲ್ಲ ತಿಳುವಳಿಕೆಯನ್ನು ಅವಳ ಮಾತುಗಳಲ್ಲಿ ತುಂಬಿರುವ ನಾಟಕಕಾರರು ಹಲವಾರು ಬಾರಿ ತಾವೇ ಅವಳ ಮುಖವಾಣಿಯಾಗಿರುವ ಸಾಧ್ಯತೆಗಳಿದ್ದೂ ಸಹ ತುಂಬ ವಿಚಾರವಾದಿಯಾಗಿ ಮಹಾರಾಜರೇ ತಲೆದೂಗಿ ಮೆಚ್ಚಿ ಅವಳಿಗೆ ವರ್ಷಾಸನ ಕೊಡುವಂತೆ ಚಿತ್ರಿಸಿರುವುದು ಅತ್ಯಂತ ಸ್ವಾಗತಾರ್ಹ. ಈ ದೃಷ್ಟಿಯಿಂದ ಇದು ಕೀರಮ್ಮವರ ಕಾಲಜ್ಞಾನಿ ಕನಕನನ್ನು ಹೋಲುತ್ತಿದ್ದು, ಅಲ್ಲಿಯ ಕನಕ ಕೃಷ್ಣನನ್ನು ಜನತೆಯ ಹತ್ತಿರ ತಂದಂತೆ ಇಲ್ಲಿ ಅವ್ವ ಕೃಷ್ಣನಲ್ಲಿಗೆ ತಾನೇ ಹೋಗುತ್ತಾಳೆ. ಪ್ರಗತಿಪರ ಮನಸ್ಸುಗಳ ಕಾಣಿಕೆಗಳು ಒಂದೇ ಆಗಿರುತ್ತವೆ ಎಂಬುದಕ್ಕೆ ಇದು ಸೂಚನೆ.
ದೃಶ್ಯ ಒಂದರಲ್ಲಿ ಗಲಗಲಿ ಅವ್ವನವರ ಕೀರ್ತನೆಯ ಸಾಲುಗಳೇ ಮತ್ತೆ ಮತ್ತೆ ಬರುತ್ತಿದ್ದು ಕುಮಾರವ್ಯಾಸನ ಕಾವ್ಯವನ್ನು ಓದಿದಂತಾಗುತ್ತದೆ. ಹೇಗೂ ಲಕ್ಷ್ಮೀಶ ಕುಮಾರವ್ಯಾಸರು ಕೀರ್ತನಕಾರರು, ಸಂಪ್ರದಾಯದ ಹಾಡು ಬರೆಯುವವರು ಒಂದೇ ತಾಯಿಯ ಮಕ್ಕಳು. ಇಂತಹ ಸುಂದರ ದೃಶ್ಯಕ್ಕೂ ದೃಶ್ಯ 10ರಲ್ಲಿ ಗಲಗಲಿ ಅವ್ವ ಪುಣೆಯ ರಾಜ್ಯಸಭೆಯಲ್ಲಿ ಆಡುವ ಪ್ರೌಢ ವಾಕ್ಯ ಸರಣಿಗೂ ಅಜಗಜಾಂತರ ವ್ಯತ್ಯಾಸವಿದ್ದು ಅವಳ ಬೆಳವಣಿಗೆಯನ್ನು ಸೂಚಿಸುತ್ತದೆ. ನಾಟಕದ ಮುಖ್ಯ ಕ್ರಿಯೆಗೆ ಪ್ರತಿಕ್ರಿಯೆಯಾಗಿ ಮತ್ತು ಪರ್ಯಾಯ ಗೆರೆಗಳಾಗಿ ನಾಗನಗೌಡ, ನಿಂಗಿ, ಸಂಗ್ಯಾ ಅಂತವರ ಸಂಭಾಷಣೆಗಳು ಬರುತ್ತವೆ. ಇವರು ಬೇರೆ ಬೇರೆ ಪಾತ್ರಗಳು. ಕನ್ನಡದ ಬಹುಮುಖ್ಯ ಕೃತಿಗಳಲ್ಲಿಯೂ ಚಲನಚಿತ್ರಗಳಲ್ಲಿಯೂ ಇಂತಹ ತಂತ್ರಗಳಿವೆ. ನಾಟಕಕಾರನು ಮಧ್ಯೆ ಪ್ರವೇಶಿಸಿ ಮಾತನಾಡುವ ಅವಕಾಶವಿಲ್ಲದಿರುವ ಕೃತಿಯಾಗುವುದರಿಂದ ಇದು ಅವಶ್ಯಕ. ತ್ರಿವೇಣಿಯವರ ಅಪಜಯ ಕಾದಂಬರಿ, ನಮ್ಮೂರ ಮಂದಾರ ಹೂವೆ ಎಂಬ ಚಲನಚಿತ್ರ ಸದ್ಯಕ್ಕೆ ಹೊಳೆಯುತ್ತಿರುವ ಹೋಲಿಕೆಗಳು. ಅವ್ವನ ಕೀರ್ತನೆಯ ಸಾಲುಗಳು ಮತ್ತೆ ಬರುವುದು ಕೊನೆಯ ದೃಶ್ಯದಲ್ಲಿ, ಅವಳು ಕೃಷ್ಣನೊಂದಿಗೆ ಐಕ್ಯವಾಗುವ ದೃಶ್ಯದಲ್ಲಿ. ಸಾಮಾನ್ಯ ಸಿನಿಮಾ ಜೊತೆ ಹೋಲಿಸೋದು ನನ್ನ ಅಭ್ಯಾಸ, ಅದೊಂದು ಮಾಡಿದ್ದೀನಿ, ಅದನ್ನೇನು ಬಿಟ್ಬಿಡ್ಬೋದು. ನಾಟಕಕ್ಕೆ ಇಟ್ಟಿರುವ ಹೆಸರು ಮತ್ತೊಬ್ಬ ರಾಧೆ ಎಂದು. ಒಬ್ಬ ರಾಧೆಯನ್ನು ನಾವು ಕಂಡಿದ್ದೇವೆ ದ್ವಾಪರ ಯುಗದ ಕೃಷ್ಣನ ಕಥೆಯಲ್ಲಿ. ಅವಳು ಚಿಕ್ಕ ವಯಸ್ಸಿಗೆ ಕೃಷ್ಣನನ್ನು ಮೋಹಿಸಿದವಳು, ಮತ್ತೆಂದೂ ತಿರುಗಿ ಬಾರದ ಕೃಷ್ಣನನ್ನು ನೆನೆಯುತ್ತಾ ನಡೆದ ಚಿರವಿರಹಿಣಿ, ಚಿರದುಃಖಿನಿ. ಅವಳಿಗಿರುವ ಮೋಕ್ಷವೆಂದರೆ ಸಾವೊಂದೇ. ಏಕೆಂದರೆ ಕೃಷ್ಣನೊಂದಿಗೆ ಬಾಳುವ ಯೋಗವಿರುವವರು ರುಕ್ಮಿಣಿ ಮೊದಲಾದವರು, ಇವಳಲ್ಲ. ಇಂತಹ ಎಷ್ಟೋ ಮತ್ತೊಬ್ಬ ಶಕುಂತಲೆಯರು, ಮತ್ತೊಬ್ಬ ಸೀತೆ ದ್ರೌಪದಿಯರು, ಮೇಲುಕೋಟೆಯ ಚೆಲುವರಾಯ ಸ್ವಾಮಿಯನ್ನು ಮೋಹಿಸಿದ ಮುಸ್ಲಿಂ ರಾಜಕುಮಾರಿ, ಕೃಷ್ಣನನ್ನು ಮೋಹಿಸಿದ ಸತಿ ಸಕ್ಕುಬಾಯಿ, ಮೀರಾಬಾಯಿ, ಶಿವನನ್ನೇ ಗಂಡನೆಂದ ಅಕ್ಕ ಮಹಾದೇವಿಯರು ಇದ್ದಾರೆ. ಈ ಪರಂಪರೆಯಲ್ಲಿ ಕೇವಲ 300 ವರ್ಷದ ಹಿಂದೆ ಮತ್ತೊಬ್ಬಳು ರಾಧೆ ಇರುವುದು ಅಚ್ಚರಿ ಏನಲ್ಲ. ಇವಳು ಕೃಷ್ಣನನ್ನೇ ಸ್ತುತಿಸುತ್ತಾ ಕೆಳಕ್ಕೆ ಬೀಳುತ್ತಾಳೆ. ಜಾತ್ರೆ ಮುಗಿಯಿತು ಎಂಬ ಹಾಡಿನಲ್ಲಿ ಅವಳ ಸಾವಿನ ಸೂಚನೆ ಇದೆ. ಅವಳಿಗೆ ಈಗ 72 ವರ್ಷ. ದುಃಖವೇನಿಲ್ಲ. ಬಾಲವಿಧವೆಯರ ಹಾಡು ಪಾಡು ನಮ್ಮ ಪ್ರಾಚೀನ ಸಂಸ್ಕೃತಿಯ ಕೊಡುಗೆಯಲ್ಲ. ವೇದಗಳ ಕಾಲದಲ್ಲಿ ಸ್ತ್ರೀಯರಿಗೆ ಸಂಪೂರ್ಣ ಸ್ವಾತಂತ್ರ್ಯವಿತ್ತು. ಮದುವೆ ಇಲ್ಲದೆ ಉಳಿಯುವ, ಮರುಮದುವೆಯಾಗುವ ಆಯ್ಕೆಗಳಿದ್ದ ಕಾಲದಲ್ಲಿ ವಿಧವೆ ಎಂಬ ಪದಕ್ಕೆ ಅರ್ಥವಿರಲಿಲ್ಲ. ವೇದಾನಂತರದ ಕಾಲದಲ್ಲಿ, ಅಂದರೆ ಸ್ಮೃತಿಗಳ ಕಾಲಕ್ಕೆ, ನಮ್ಮ ಸ್ಮೃತಿಕಾರರು ಅದಾವ ಕಾರಣಕ್ಕೋ ಏನೋ ಕಠಿಣ ನಿಬಂಧನೆಗಳನ್ನು ಹಾಕಿದರು. ಮೇಲ್ಜಾತಿಯವರು, ಗಂಡಸರು ಇವನ್ನು ಬರೆದ ಕಾರಣದಿಂದ ಅವರ ಕೆಂಗಣ್ಣು ಬಿದ್ದುದೇ ಕೆಳಜಾತಿಯವರು ಮತ್ತು ಹೆಂಗಸರ ಮೇಲೆ. ಮನುಸ್ಮೃತಿಯು ಕೆಳಕಂಡ ನಿಯಮವನ್ನು ಸ್ಪಷ್ಟವಾಗಿ ಹೇಳಿದೆ ಅಂತ ಹೇಳಿ ವಿಧವೆಯ ವೇಷದ ಬಗ್ಗೆ ಇತ್ಯಾದಿ ಬಗ್ಗೆ ಮಾತಾಡ್ತೀನಿ. ಅದು ಇಲ್ಲಿ ನನಗೆ ನಮ್ಮ ಪಾಠಕ್ಕೆ ಅವಶ್ಯಕತೆ ಇಲ್ಲ, ನಾಟಕದ ವಿಮರ್ಶೆಗೆ ಅವಶ್ಯಕತೆ ಇದ್ದಿರಬಹುದು. ಆದ್ದರಿಂದ ಹಾಗೆ ಒಂದು ನನಗನ್ನಿಸ್ತು, ಅನುಮುಚಾನವಾಗಿ ನಡೆದು ಬಂದ ಈ ಪದ್ಧತಿಯ ಬಗ್ಗೆ ಅಪಸ್ವರವೆತ್ತುವ ಮನಸ್ಸು ಯಾರಿಗಾದರೂ ಇತ್ತೋ ಇಲ್ಲವೋ ತಿಳಿಯದು. ಆದರೆ ಹುಡುಗಿಯ ತಂದೆಗೆ ಖಂಡಿತ ಇದ್ದಿರಬಹುದು. ಅವನು ಸಂಕಟ ಆಗೇ ಆಗತ್ತಲ್ವ. ಸಂಪ್ರದಾಯವು ಅವನ ಬಾಯಿ ಮುಚ್ಚಿಸಿತ್ತು. ಇಂತಹ ಸ್ಥಿತಿಯಲ್ಲಿ ಹೆಣ್ಣು ಮಗಳ ದುಃಖವನ್ನು ಕೇಳುವವರಾರು, ದಾಖಲು ಮಾಡುವವರಾರು ಅಂಥೇಳಿ. ಹೀಗಾಗಿ ಇದು ನಾಟಕದ ವಿಮರ್ಶೆ ಆದ್ದರಿಂದ ಬೇರೆ ಬೇರೆ ಮಾತುಗಳು ತುಂಬ ಬರ್ತವೆ. ಗಲಗಲಿ ಅವ್ವನವರ ಕೀರ್ತನೆಗಳಾದರೂ ನನಗೆ ಸಿಕ್ಕಿದ್ದಿದ್ರೆ ಅವರ ಹಸ್ತಪ್ರತಿಯನ್ನು ನಾನು ಕಳಿಸ್ಬಿಟ್ಟೆ. ಶಶಿಧರ್ ಕೋಟೆ ಇದ್ದಾರಲ್ಲ, ಅವ್ರ ಹೆಂಡತಿ ವೈದೇಹಿ ಅಂತ, ಆಕೆ ಅದನ್ನು ಏಕವ್ಯಕ್ತಿ ಪ್ರದರ್ಶನ ಅನ್ನೋ ನಾಟಕನೂ ಮಾಡ್ತಾರಂತೆ. ಆದ್ದರಿಂದ ನೀವು ನನಗೆ ಮುನ್ನುಡಿ ಬರೆದು ಅವ್ರಿಗೆ ಕಳಿಸ್ಬಿಡಿ ಅಂತಂದರು. ಹಾಗಾಗಿ ನಾನು ಶಶಿಧರ್ ಕೋಟೆ ಜೊತೆನೂ ವೈದೇಹಿ ಕೋಟೆ ಅವ್ರ ಹೆಂಡತಿ, ಸೀತಾಕೋಟೆ ಅವ್ರ ಹೆಂಡತಿ, ಅವ್ರ ಜೊತೆನೂ ನಾನು ಫೋನಲ್ಲಿ ಮಾತಾಡಿದೆ. ನಾನು ಬರೆದಿದ್ದು ಒಂದೇ ಒಂದು ಜೆರಾಕ್ಸ್ ಮಾಡಿಸೋ ಅಭ್ಯಾಸನೇ ಇರಲಿಲ್ಲ ನಾನು ಕೊನೆ ಕೊನೆ ದಿನಗಳಲ್ಲಿ, ಅದನ್ನು ಕಳಿಸ್ಬಿಟ್ಟೆ. ಬಟ್ ಒಂದು ಇತ್ತು ನನ್ನ ಹತ್ರ, ನಾನು ಬರೆದಿದ್ದ ಮುನ್ನುಡಿಯ ಪ್ರತಿ ಇತ್ತು ಅಂತ ಕಾಣಿಸುತ್ತೆ. ಅದನ್ನು ನಾನು ಇಲ್ಲಿ ಬಳಸ್ಕೊಂಡಿದ್ದೀನಿ. ನನ್ನ ಸಮಗ್ರ ವಿಮರ್ಶೆ ಪುಸ್ತಕದಿಂದ ಈ ಲೇಖನವನ್ನು ಓದ್ತಾ ಇದ್ದೀನಿ. ಈ ಗಲಗಲಿ ಅವನವರ ಜೀವನದಲ್ಲಿ ಎರಡು ಹಂತಗಳಿವೆ. 12ನೇ ವಯಸ್ಸಿಗೆ ವಿಧವೆಯಾಗಿ ದೇವಸ್ಥಾನದಲ್ಲಿ ದೇವರ ಸೇವೆ ಮಾಡಿಕೊಂಡಿದ್ದಾಗ ಬರೆದ ಕೀರ್ತನೆಗಳು 300 ಕೀರ್ತನೆಗಳು ಸಿಕ್ಕಿವೆ. ಅವನ ಪುಸ್ತಕ ಕೂಡ ಮಾಡಿದ್ದಾರೆ, ಯಾರು ಮಾಡಿದ್ದಾರೆ ಇತ್ಯಾದಿ ವಿವರ ಅಲ್ಲಿಲ್ಲ, ಅದರಿಂದ ನಾನು ಓದಲಿಲ್ಲ. ಆಮೇಲೆ ಹಾಗೆ ಕೀರ್ತನೆ ಬರ್ಕೊಂಡು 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 42ನೇ ವಯಸ್ಸಿಗೆ ಪುಣೆಯ ಮಹಾರಾಜರ ಆಸ್ಥಾನಕ್ಕೆ ಹೋಗುವ ಅವಕಾಶ ಸಿಕ್ಕಾಗ ಅಲ್ಲಿ ಅವಳು ಈ ವೈಧವ್ಯ ಮತ್ತು ಹೆಂಗಸರ ದುಸ್ಥಿತಿಯನ್ನು ಕುರಿತು ವಾದ ಮಾಡ್ತಾಳೆ. ಸಂಪ್ರದಾಯಸ್ಥ ಬ್ರಾಹ್ಮಣರ ಜೊತೆ, ಸಂಪ್ರದಾಯಸ್ಥ ಪುರೋಹಿತರ ಜೊತೆ, ಬ್ರಾಹ್ಮಣರು ಗಿಮಣರು ಯಾವ ಜೊತೆನೋ ಸಂಪ್ರದಾಯಸ್ಥರ ಜೊತೆ, ಆಸ್ಥಾನದಲ್ಲಿದ್ದ ಸಂಪ್ರದಾಯಸ್ಥರ ಜೊತೆ ವಾದ ಮಾಡ್ತಾಳೆ. ಮಹಾರಾಜರು, ಪುಣೆಯ ಮಹಾರಾಜರು ಇವಳನ್ನು ಮೆಚ್ಕೊಂಡು ಇವಳಿಗೆ ಮಾಸಾಶನವನ್ನು ಕೊಡ್ತಾರೆ ಅಂತ ಅನ್ನೋದು ತುಂಬ ಕ್ರಾಂತಿಕಾರಕವಾದದ್ದು. ಹರಪನಹಳ್ಳಿ ಭೀಮವ್ವನ ಇಸ್ವಿ ಹೇಳಿದ್ದೀನಿ ನಾನು, 1800 ನೆನ್ನೆ 1800 ಚಿಲ್ಲರೆ, ಅದಕ್ಕಿಂತ ಹಿಂದೆ ಇದ್ದವಳು ಇಷ್ಟು ಧೈರ್ಯವಾಗಿ ಮಾತಾಡಿದ್ಲು ಅನ್ನೋದು ಹೆಚ್ಚು. ಗಲಗಲಿ ಅವ್ವ ಅಂತ ಇವರನ್ನು ಕರೀತಾರೆ. ಇವರ ಹೆಸರು ರಮಾಬಾಯಿ ಅಂತ. ನಮಸ್ಕಾರ.